Hi friends, welcome back to Deepa Kitchen. ಇವತ್ತಿನ ರೆಸಿಪಿ chickenbiryani. ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. 1 ಸ್ಪೂನ್ ಗರಂ ಮಸಾಲ, 1.5 ಸ್ಪೂನ್ biryani ಪೌಡ್ರ್, ಚಕ್ಕಿ, ಮೆಣಸು, ಲವಂಗ, ಏಲಕ್ಕಿ, ಜೀರಿಗೆ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ಕೊತ್ತಂಬರಿ, ಪುದೀನ, ಕರಿಬೇವು, ಮೆಣಸಿನ್ಕಾಯಿ, ಅರಶಿನ, ಉಪ್ಪು, ಖಾರ, ಕಸೂರಿ ಮೇಥಿ, ಪಲಾವ್ ಎಲೆ, ಅರ್ಧ ಕೆಜಿ chicken, ತುಪ್ಪ. ಫಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಅರ್ಧ ಬಟ್ಲದಷ್ಟು ಎಣ್ಣೆ ಹಾಕಿ 4 ಈರುಳ್ಳಿನ ಹಾಕಿರಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಫ್ರೈ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊರಿ. ನೀವು ಇದನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಸೇಮ್ ಹೋಟೆಲ್ ಸ್ಟೈಲ್ ಹಂಗೆ ಬರುತ್ತೆ ಇದು. ಹೋಟೆಲ್ನಿಂದ ಹೋಗಿ ತಿನ್ನೋದ್ರ ಬದಲು ಅದೇ ಬಜೆಟಲ್ಲಿ ಮನೆ ಮಂದಿ ಎಲ್ಲನೂ ತಿನ್ಬೋದು. ಇವಾಗ ನೆಕ್ಸ್ಟು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಅರ್ಧ ಕೆ ಜಿಯಷ್ಟು chicken ಹಾಕಿ, 4 ಸಣ್ಣ ಚಕ್ಕೆ, 4 ಪಲಾವ್ ಎಲೆ, 2 ಏಲಕ್ಕಿ, 6 ಲವಂಗ, 6 ಕಾಳು ಮೆಣಸು, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಸ್ಪೂನ್ ಅರಿಶಿನ, 1 ಸ್ಪೂನ್ ಖಾರ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನ್ ಗರಂ ಮಸಾಲ, 1.5 ಸ್ಪೂನ್ biryani ಪೌಡ್ರ್, ಅರ್ಧ ಬೌಲ್ ಕೊತ್ತಂಬರಿ, ಅರ್ಧ ಬೌಲ್ ಪುದೀನ, 5 ಮೆಣಸಿನ್ಕಾಯಿ. ಅಗಲೆಗ 4 ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಇವಾಗ ಹಾಕಿ ಅರ್ಧ ಬಟ್ಲದಷ್ಟು ಮೊಸರು ಹಾಕಿರಿ. ಆಮೇಲೆ 4 ಸ್ಪೂನು ತುಪ್ಪ ಹಾಕಿರಿ. ಎಲ್ಲ ಐಟಮ್ಸ್ ಹಾಕಿದ ಮ್ಯಾಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳೋಣ. ಚಿಕನ್ನಿಗೆ ಮಸಾಲೆ ಹತ್ತಬೇಕು, ಆ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಮತ್ತೆ ಇದನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡಿ 1 ತಾಸು ಮುಚ್ಚಳ ಮುಚ್ಚಿ ಇಡೋಣ. 1 ತಾಸಾಗಿ ಮ್ಯಾಗ ಓಪನ್ ಮಾಡ್ತೀವಿ. 1 ತಾಸಾಗಿಂದ ಒಂದು ಡಬ್ರಿ ತೊಗೊಂಡು ಅದಕ್ಕೆ 2 ಗ್ಲಾಸಷ್ಟು ಅಕ್ಕಿ ಹಾಕಿ ಇದನ್ನು ತೊಳ್ಕೊರಿ. ತೊಳ್ಕೊಂಡು 4 ಗ್ಲಾಸು ನೀರು ಹಾಕಿರಿ. ನೀರು ಹಾಕಿದ ಮೇಲೆ 5 ಏಲಕ್ಕಿ, 5 ಕಾಳು ಮೆಣಸು, 2 ಚಕ್ಕೆ, ಅರ್ಧ ಸ್ಪೂನ್ ಜೀರಿಗೆ, 2 ಏಲಕ್ಕಿ, 5 ಪಲಾವ್ ಎಲೆ ಹಾಕಿರಿ. ಆಮೇಲೆ 4 ಮೆಣಸಿನ್ಕಾಯಿ ಹಾಕಿರಿ. ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕಿರಿ. ರುಚಿಗೆ ತಕ್ಕಷ್ಟು ಉಪ್ಪು, 3 ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಡ್ರಿ. 90% ಅಷ್ಟು ಅನ್ನ ಆಗಬೇಕು. ಅದು ಅನ್ನ ಆಗೋದ್ರಲ್ಲಿ ನಾವು ಈ ಸೈಡ ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಅರ್ಧ ಬಟ್ಲದಷ್ಟು ಎಣ್ಣೆ ಹಾಕಿ ಕೊತ್ತಂಬರಿ ಹಾಕಿ ಇವಾಗ 1 ತಾಸಾಗಿದೆ. ಈ ಚಿಕನ್ನ ಇದಕ್ಕೆ ಹಾಕ್ತಿದ್ದೀನಿ. chicken ಹಾಕಿಬಿಟ್ಟು ಇದು ಫ್ರೈ ಆಗಬೇಕು, 90% ಅಷ್ಟು ಕುಕ್ ಆಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತಾನೆ ನಾವು ಇದನ್ನೇ ಕುಕ್ ಮಾಡೋಣ. ಮತ್ತಿದು ತಳ ಹಿಡಿಬಾರ್ದು, ತಳ ಹಿಡಿಲಿಲ್ಲಂಗೆ ನೋಡ್ಕೊತ ಮಿಕ್ಸ್ ಮಾಡ್ಕೊತ ಇರ್ರಿ. ವಿಡಿಯೋ ನೋಡ್ಕೊತ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, chicken ಇವಾಗ ಎಣ್ಣೆಗೆ ಕರೆಕ್ಟಾಗಿ ಫ್ರೈ ಆಗಿದೆ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ. ಹಾಕಿ ಸ್ವಲ್ಪ ಕುದಿಸ್ತೀನಿ. ಕುದಿ ಬಂದಿದ ಮೇಲೆ ಇದನ್ನ ಆಫ್ ಮಾಡಿಬಿಟ್ಟು ಇದನ್ನು ಮಾಡೋಷ್ಟರಲ್ಲಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ವಲ್ಲ, ಅದು ಅನ್ನ ಆಗಿರ್ತೈತಿ. 90% ಅಷ್ಟು ಅನ್ನ ಆಗಿರ್ತೈತಿ. ಇದನ್ನ ಇವಾಗ ತೆಗೆದು ಒಂದು ಪಾತ್ರೆಗೆ ಹಾಕೋಣ. ಫಸ್ಟು ಮಸಾಲೆ ಹಾಕೋಣ. ಹಾಕಿಬಿಟ್ಟು ಒಂದು ಲೇಯರ್ ಮಸಾಲೆ ಹಾಕಿ ನೆಕ್ಸ್ಟ್ ಒಂದು ಲೇಯರ್ ಅನ್ನ ಹಾಕೋಣ. ಮತ್ತು ನೆಕ್ಸ್ಟ್ ಒಂದು ಲೇಯರ್ ಮಸಾಲೆ ಹಾಕಿ ಫ್ರೈ ಮಾಡಿಟ್ಕೊಂಡಿರುವ ಈರುಳ್ಳಿ ಹಾಕೋಣ. ಹಾಕಿ ಮತ್ತೆ ಒಂದು ಲೇಯರ್ ಅನ್ನ ಹಾಕಿ ಮಸಾಲೆ ಹಾಕಿ ಈರುಳ್ಳಿ ಹಾಕೋಣ. ಎಲ್ಲ ಹಾಕಿಬಿಟ್ಟು ಇವಾಗ ಇದನ್ನು ದಮ್ ಕಟ್ಟೋಣ. ದಮ್ ಕಟ್ಟಿ ಒಂದು 10 ಮಿನಿಟ್ಸ್ ಗ್ಯಾಸ್ ಮೇಲೆ ಇಡ್ರಿ. ಗ್ಯಾಸ್ ಮೇಲೆ ಇಟ್ಟು 10 ಮಿನಿಟ್ಸ್ ಆಗಿಮ್ಯಾಗ ಓಪನ್ ಮಾಡಿ ನೋಡಿರಿ, ಕರೆಕ್ಟಾಗಿ ಆಗಿರುತ್ತೆ. ಎಲ್ಲನೂ ಅನ್ನನೂ ಕರೆಕ್ಟಾಗಿರ್ತೈತಿ, ಚಿಕನೂ ಕರೆಕ್ಟಾಗಿ ಬೆಂದಿರುತ್ತೆ. ಓಪನ್ ಮಾಡಿಬಿಟ್ಟು ತಿಂದು ನೋಡಿರಿ, ಮಸ್ತಾಗಿರ್ತೈತಿ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತಲ್ಲ. ಇದು ಹೇಗೆ ಕಾಣುತ್ತಿದೆ ನೋಡಿರಿ, ಅದು ಟೇಸ್ಟು ಮಾತ್ರ ಅದೇ ಥರ ಇರುತ್ತೆ. ಹೋಟೆಲ್ನಲ್ಲಿ ಹೇಗೆ ಮಾಡಿರ್ತಾರೆ ನೋಡಿರಿ, ಅದೇ ಟೇಸ್ಟೇ ಕೊಡುತ್ತೆ ನಿಮಗೆ. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿರಿ ಹೇಗೆ ಬಂತು ಏನು ಅಂತ ಅಂತ ಅಂದು. Thanks for watching. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನಿಮಗೆ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ವಿಡಿಯೋನೇ ಹಾಕ್ತೇವೆ. Thank you for watching.